ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಆಲ್ರೆಡಿ ಇವತ್ತಿನ ವಿಡಿಯೋದ ಬಗ್ಗೆ ಟೈಟಲ್ ತಮ್ಲೈನ್ ನೋಡಿ ಗೊತ್ತೇ ಆಗಿರುತ್ತೆ. ಹೌದು, ಇವತ್ತು ರುಚಿಕರವಾದ ಆರೋಗ್ಯದಾಯಕವಾದ ಪಿತ್ತಕ್ಕೆ ಎಲ್ಲ ತುಂಬಾ ಒಳ್ಳೆಯದು ಸ್ನೇಹಿತರೆ ಉಪ್ಪಿನಕಾಯಿ ಬಂದ್ಬಿಟ್ಟು heralekayi uppinakayi ಮಾಡ್ತಾಯಿದ್ದೀನಿ. ಹಾಗೆಯೇ ನಿಂಬೆಕಾಯಿ ಉಪ್ಪಿನಕಾಯಿನೂ ಮಾಡಿದ್ದೆ. ಆದರೆ ಇವತ್ತು ಒಂದೇ ರೆಸಿಪಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. heralekayi uppinakayi ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ನಿಮಗಿಷ್ಟ ಆಯ್ತಂದರೆ ಮಾಡ್ಕೊಳ್ತೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ನನಗಂತೂ ತುಂಬಾ ಇಷ್ಟ ಸ್ನೇಹಿತರೆ heralekayi uppinakayi. ನನಗೆ ಮಾವಿನಕಾಯಿ ಇದೆಲ್ಲದಕ್ಕಿಂತ heralekayi ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಇದು ನಮ್ಮ ಮರದಲ್ಲಿ ಗಿಡದಲ್ಲಾಗಿರುವಂಥದ್ದೇ. ಅಮ್ಮ ಮೊನ್ನೆ ಊರಿಂದ ಕೊಟ್ಟು ಕಳಿಸಿದ್ರಲ್ವ, ಹಾಗಾಗಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ಇನ್ನೊಂದು ಸ್ವಲ್ಪ ಬಲಿಬೇಕಿತ್ತು. ನಾವು ಹೋಗೋದಿಲ್ವಲ್ಲ, ಅದು ಬಂದಾಗ ನಾವು ಹೋಗೋದಿಲ್ಲ, ನಾವು ಹೋಗಿದ್ದಾಗ ಕಾಯಿಗಳು ಬಂದಿರಲಿಲ್ಲ. ಹಾಗಾಗಿ ಈ ರೀತಿ ಇರುತ್ತೆ. ಒಂದೊಂದು ಸಲ ಏನು ಮಾಡೋದಕ್ಕಾಗಲ್ಲ. ಆದ್ರೂ ಸ್ವಲ್ಪ ಹುಳಿ ಚೆನ್ನಾಗಿತ್ತಲ್ವ, ಹಾಕ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಬುಟ್ಟಿಯಲ್ಲಿ ನೀರು ತೊಗೊಂಡು ಎಲ್ಲ heralekayi ಅದರೊಳಗಡೆ ಹಾಕಿ ಚೆನ್ನಾಗಿ ಸ್ವಲ್ಪ ಕೈ ಆಡಿಸಿ ಎಲ್ಲ ಒಂದು ಒಣ ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡು ಒರೆಸಿ ಈ ರೀತಿ ನೀಟಾಗಿ ಇಟ್ಕೊಂಡಿದ್ದೀನಿ ನೋಡಿ. ನಂತರದಲ್ಲಿ ನಾವು ಯಾವ ಇದರಲ್ಲಿ ಹಾಕ್ಕೊಳ್ತೀವಲ್ವ, ಜಾಡಿ ಆಗಿರ್ಬೋದು, ಗಾಜಿನ ಶೀಶೆ ಆಗಿರ್ಬೋದು, ಡಬ್ಬಿ ಯಾವುದ್ರಲ್ಲಿ ಹಾಕ್ಕೊಳ್ತೀವಿ, ಅದಕ್ಕೆ ಸ್ವಲ್ಪ ತಳದಲ್ಲಿ ಉಪ್ಪು ಹಾಕಿ ನಂತರದಲ್ಲಿ ನಾವು ಹೆಚ್ಚಿಟ್ಕೊಂಡಿರುವಂಥ ಕಾಯಿಗಳನ್ನ ಸೇರಿಸಿ ಹಾಕ್ಕೊಳ್ಬೇಕು. ನಾನಿಲ್ಲೇನು ಮಾಡಿದ್ದೀನಿ, ಒಂದು ಲೇಯರು ಏನು ಕಟ್ ಮಾಡ್ಕೊಂಡಿರುವಂಥ heralekayi ಹಾಕೋದು, ಅದ್ರ ಮೇಲೆ ಒಂದು ಲೇಯರ್ ಉಪ್ಪು ಈ ರೀತಿ ಹಾಕ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಈ ರೀತಿಯಾಗಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಯಾಕಂದರೆ ಎಲ್ಲದಕ್ಕೂ ಕರೆಕ್ಟಾಗಿ ಉಪ್ಪು ಹತ್ತೋದಿಲ್ಲ. ಹಾಗಾಗಿ ನಾನು ನೋಡೋಣ ಈ ಸಲ, ಯಾವಾಗಲೂ ನಾನು ಕಲಸ್ಬಿಟ್ಟೆ ಹಾಕ್ತಾಯಿದ್ದಿದ್ದು, ಈ ಸಲ ನೋಡೋಣ ಅಂತೇಳಿ ಈ ರೀತಿ ಹಾಕಿದ್ದೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಒಂದು ದೊಡ್ಡದೊಂದು ಪ್ಲೇಟ್ ಆಗಲಿ, ಒಂದು ಏನು ಟಬ್ಗಳು ಬರ್ತಲ್ಲ ಆ ಥರ ಟಬ್ಗಳಲ್ಲಿ ಹಾಕ್ಕೊಳ್ಬೇಕು. ಕಲಸ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಉಪ್ಪು ಕಟ್ ಮಾಡಿದಂಥ ಏನು ಕಾಯಿಗಳು, heralekayi ಪೀಸ್ ಇರುತ್ತಲ್ಲ, ಇದೆಲ್ಲ ಹಾಕ್ಕೊಂಡು ಉಪ್ಪೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸಿ ಈ ರೀತಿಯಾಗಿ ಡಬ್ಬಿಯಲ್ಲಿ ನಾವು ತುಂಬಿಡಬೇಕು. ಒಂದು ಬಟ್ಟೆಯನ್ನು ಕಟ್ಟಿ ನಾವು ಇಟ್ಬಿಟ್ರೆ ಒಂದು 2-3 ದಿನ ಬಿಡೋದ್ರಿಂದ ತುಂಬಾ ಚೆನ್ನಾಗಿ ಅದು ಎಲ್ಲ ಮೆತ್ತಗಾಗಿರುತ್ತೆ. ನಂತರ ಖಾರ ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವು ಈ ಹಂತದಲ್ಲಿ ಬೇಕಂದರೆ ಇನ್ನೊಂದು ಸ್ವಲ್ಪ ಹುಳಿ ನಮಗೆ ಚೆನ್ನಾಗಿ ಬೇಕನ್ನೋದಾದರೆ ಒಂದೆರಡು ನಿಂಬೆ ಹಣ್ಣನ್ನು ಕಟ್ ಮಾಡಿಬಿಟ್ಟು ಹುಳಿಯನ್ನು ಹಿಂಡ್ಕೊಳ್ಬೋದು. ಅಥವಾ ಈ ಎಳ್ಳಿಕಾಯಲ್ಲೇ ಚೆನ್ನಾಗಿ ಹುಳಿ ಇರೋದಿತ್ತಂದ್ರೆ ಅದನ್ನು ಸಹಿತ ಹಿಂಡ್ಕೊಳ್ಬೋದು ಸ್ನೇಹಿತರೆ, ಏನಾಗೋದಿಲ್ಲ. ಈ ರೀತಿಯಾಗಿ ಎಲ್ಲದನ್ನು ಹಾಕ್ಕೊಂಡು ಒಂದು ಬಟ್ಟೆ ಕಟ್ಟಿಡಬೇಕು. ಆ ನಂತರದಲ್ಲಿ ಪ್ರತಿದಿನ ಅದನ್ನು ತಿರುಗ್ತಾ ಇರಬೇಕು ಸ್ನೇಹಿತರೆ. ಒಂದು ಕೈ ಬಿಟ್ವಿ ಅಂತಂದರೆ ಸ್ವಲ್ಪ ಇದಾಗ್ತಾ ಇರುತ್ತೆ. ಬೆಳಗ್ಗೆ ಟೈಮ್ ಒಂದೊಂದು ಸಲ ಸ್ನಾನ ಮಾಡ್ಕೊಂಬಂದಿರ್ತೀವಲ್ವ, ಆ ಟೈಮಲ್ಲಿ ಸ್ವಲ್ಪ ಒಂದು ಇದನ್ನು ಚಮಚನೇ ಆಗಲಿ ಒಂದು ಕಟ್ಟಿಗೆದೇನಾದರೂ ಇದಿರುತ್ತಲ್ವ, ಅದರಲ್ಲಿ ತಿರುಗಿಸ್ಬಿಟ್ಟು ನಾವು ಇಟ್ಬಿಟ್ವಿ ಅಂತಂದರೆ ನೆಕ್ಸ್ಟ್ ಇನ್ನೊಂದು ದಿನ ತಿರುಗಿಸಿಡೋದಕ್ಕೆ ಸರಿಯಾಗುತ್ತೆ.
ಈ ರೀತಿಯಾಗಿ ಒಂದು 3-4 ದಿನ ಬಿಟ್ಟಿದ್ದೀನಿ. ನಾನು ಒಂದು 4 ದಿನ ಬಿಟ್ಟಿದ್ದೀನಿ ಸ್ನೇಹಿತರೆ. ಯಾಕಂದರೆ ಚೆನ್ನಾಗಿ ಮೆತ್ತಗಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಬಿಟ್ಟಿದ್ದೀನಿ. ಯಾಕಂದರೆ ಬೇಗ ತಿನ್ನಬೇಕು ಅನ್ನೋ ಒಂದು ಕಾತರ. heralekayi uppinakayi ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನೋಡಿ ಹಾಕೊಂಡ್ಮೇಲೆ ಡಬ್ಬಿಗೆ ಹಾಕೊಂಡ್ಮೇಲೆ ಎಲ್ಲವನ್ನು ಈ ರೀತಿಯಾಗಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನಂತರದಲ್ಲಿ ಮಸಾಲೆ ಯಾವ ರೀತಿ ಮಾಡೋದು ನೋಡ್ಕೊಂಬರೋಣ ಬನ್ನಿ. heralekayi uppinakayi ಮಾಡೋದಕ್ಕೆ ಅದಕ್ಕೆ ಮಸಾಲೆ ಎಲ್ಲ ರುಬ್ಕೊಳ್ಬೇಕಲ್ಲ ಸ್ನೇಹಿತರೆ, ಅದು ಏನೇನು ತೊಗೊಂಡಿದ್ದೀನಿ ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ಮೊದಲಿಗೆ ಒಂದು 2.5 ಸ್ಪೂನ್ ಇದೆ ಸಾಸಿವೆ ಬಂದು. ನಂತರದಲ್ಲಿ 1-2 ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆಯೇ 1.5 ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಪುಡಿ, ಹಾಗೆಯೇ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮುಷ್ಟಿಯಷ್ಟು ಇರಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡು ಸೇರಿಸಿ ಒಂದು ನನ್ನ ಕೈಯಲ್ಲಿ ಒಂದು ಇಡೀ ಇರಬಹುದು ಸ್ನೇಹಿತರೆ. ಹಾಗೆಯೇ ಒಂದೆರಡು ನಿಂಬೆಹಣ್ಣು ಮತ್ತು ಬೆಳ್ಳುಳ್ಳಿ ನನ್ನ ಕೈಲಿ ಒಂದು ಮುಷ್ಟಿಗಿಂತ ಸ್ವಲ್ಪ ಹೆಚ್ಚಿಗೆನೇ ಇದೆ, ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕ್ಕೊಳ್ತಿದ್ದೀನಿ. ನಿಮಗೆ ಬೇಕಂದರೆ ನೀವು ಕಡಿಮೆ ಮಾಡ್ಕೊಳ್ಬೋದು. ಇದನ್ನೆಲ್ಲ ಯಾವ್ದ್ಯಾವ್ದು ಹುರಿದು ಹಾಕ್ಕೊಳ್ಬೇಕು ಅಂತೇಳಿ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಇಲ್ಲಿ ಒಂದು ಚಿಕ್ಕದು ಬಾಣಲಿ ಇಟ್ಕೊಂಡು ಅದು ಬಿಸಿಯಾಗಿದ್ದ ನಂತರದಲ್ಲಿ ಸಾಸಿವೆ ಹಾಕ್ಕೊಳ್ತಿದ್ದೀನಿ ಸ್ನೇಹಿತರೆ. ಸಾಸಿವೆನೂ ಸ್ವಲ್ಪ ಹುರ್ಕೊಳ್ಬೇಕು. ನೋಡಿ ಅದು ಯಾವ ರೀತಿ ಸದ್ದು ಬರ್ತಾ ಇದೆ, ಚಟಪಟ ಅಂತ ಇರುತ್ತೆ. ಈಗ ಇದನ್ನು ಒಂದು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಮೆಂತ್ಯ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಎರಡನ್ನೂ ಬೇಕಂದರೆ ಒಂದೇ ಸಲ ಏನಾದರೂ ಫ್ರೈ ಮಾಡ್ಕೊಳ್ಬೋದು, ಏನಾಗೋದಿಲ್ಲ. ಸ್ವಲ್ಪ ಸಪ್ರೇಟಾಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಇದನ್ನು ಬೇಗನೆ ಫ್ರೈ ಆಗಿಬಿಡುತ್ತೆ ಚೆನ್ನಾಗಿ ಜಲ್ದಿ. ಸ್ವಲ್ಪ ಪೂರ್ತಿಯಾಗಿ ಏನು ಇದನ್ನು ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಕೆಂಪಾಗೋವರೆಗೂ ಅದು ಘಮ ಪರಿಮಳ ಬರ್ತಾ ಇರುತ್ತೆ, ಗೊತ್ತಾಗುತ್ತೆ ನಮಗೆ. ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇದನ್ನು ಯಾವ ರೀತಿಯಾಗಿ ಇದು ಸಿಡಿತಾ ಇರುತ್ತೆ ಅಂತೇಳಿ ತುಂಬಾ ಪರಿಮಳನೂ ಬರ್ತಾ ಇರುತ್ತೆ, ಮೆಂತ್ಯದಷ್ಟು ಪರಿಮಳ ಬರ್ತಾ ಇರುತ್ತೆ. ಸಾಕು ಇಷ್ಟ ಆದರೆ ಇದನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಹಾಗೆಯೇ ಮೆಣಸಿನ್ಕಾಯಿ ಏನು ಹುರ್ಕೊಳ್ಳೋ ಅಗತ್ಯ ಇಲ್ಲ, ಸುಮ್ಮನೆ ಯಾಕಂದರೆ ಚೆನ್ನಾಗಿ ಪೌಡ್ರ್ ಆಗಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಮೆತ್ತಗಿರುತ್ತಲ್ಲ, ಈ ರೀತಿಯಾಗಿ ಸ್ವಲ್ಪ ಅದ್ರ ಬಿಸಿಗೆ ಇದನ್ನು ಮಾಡಿ ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ ಸ್ಟವ್ನ ಆಫ್ ಮಾಡಿದ್ದೀನಿ. ಆಫ್ ಮಾಡಿಬಿಟ್ಟು ಅದ್ರ ಬಿಸಿಯಲ್ಲೇ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಅದು ಸ್ವಲ್ಪ ಗರಿ ಗರಿಯಾಗಿ ಇದು ಹಾಕ್ಬಿಟ್ರೆ ಬಿಸಿ ಆದರೆ ಸಾಕು ಸ್ನೇಹಿತರೆ, ಗರಿ ಗರಿ ಆಗೋವರೆಗೂ. ಜೀರಿಗೆಯನ್ನು ಹುರ್ಕೊಳ್ಳೋದು ಬೇಡ, ಹುರ್ಕೊಂಡು ಹಾಕ್ಕೊಳ್ಳೋಗಿದ್ರೆ ಹಾಕ್ಕೊಳ್ಬೋದು, ಹಸಿದೆ ಹಾಕ್ಕೊಳ್ತೀನಿ ನಾನು. ಇದ್ರ ಬಾಣಲಿ ಬಿಸಿಗೆ ಹಾಕಿದ್ರೆ ಅದು ಬಿಸಿ ಆಗಿಬಿಡುತ್ತೆ, ಹಾಗಾಗಿ ಹಾಗೇ ಸೇರಿಸ್ಕೊಳ್ತೀನಿ. ಸ್ವಲ್ಪ ಇದು ಬಿಸಿ ಆಗಲಿ ಮೆಣಸಿನ್ಕಾಯಿ, ನಂತರದಲ್ಲಿ ಈ ಬಾಣಲಿ ಬಿಸಿಗೇನೆ ಜೀರಿಗೆನ ಸೇರಿಸ್ಕೊಂಡ್ರೆ ಬಿಸಿ ಆಗುತ್ತೆ, ಅದಕ್ಕೋಸ್ಕರ.
ಈಗ ಇದಕ್ಕೇ ಜೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಬಿಸಿಗೆ ಸಾಕು, ಬಿಸಿ ಆಗಿಬಿಡುತ್ತೆ. ನಾವೇನು ಸ್ಟವ್ ಆನ್ ಮಾಡಿಕೊಂಡು ಏನು ಇದನ್ನು ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಮೆಣಸಿನ್ಕಾಯಿ ಸ್ವಲ್ಪ ಗರಿಗರಿಯಾಗಿ ಆಗಬೇಕಷ್ಟೇ. ಇದೆಲ್ಲ ತಣ್ಣಗಾಗಿದ್ಮೇಲೆ ಮಿಕ್ಸಿ ಮಾಡಿಕೊಂಡು ಸೇರಿಸ್ಕೊಳ್ಳುವಂಥದ್ದು, ಅದನ್ನು ತೋರಿಸ್ತೀನಿ ಸ್ನೇಹಿತರೆ. ಬಿಸಿ ಮಾಡ್ಕೊಂಡಿದ್ದು ಏನು ಸಾಮಗ್ರಿಗಳಿತ್ತಲ್ವ ಅದೆಲ್ಲ ತಣ್ಣಗಾಕಿದ ನಂತರದಲ್ಲಿ ಚಿಕ್ಕದು ಮಿಕ್ಸಿ ಜಾರ್ ಬರುತ್ತಲ್ಲ, ಅದರಲ್ಲಿ ಹಾಕ್ಕೊಂಡ್ಬಿಟ್ಟು ನಾವು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲವನ್ನು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಪುಡಿ ಮಾಡ್ಕೊಳ್ಳೋದು ಉದ್ದೇಶ ಏನಪ್ಪ ಅಂದರೆ, ಇದು ಮೆಣಸಿನ್ಕಾಯಿ ಬೇಗ ಆಗಿಬಿಡುತ್ತೆ ಚೆನ್ನಾಗಿ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ಇದಕ್ಕೆ ಬೆಳ್ಳುಳ್ಳಿ ಸೇರಿಸ್ಕೊಂಡು ಬೇಕಂದ್ರೂ ಮಾಡ್ಕೊಳ್ಬೋದು, ಆದರೆ ನಾನು ಆ ರೀತಿ ಮಾಡಿಲ್ಲ. ಅದನ್ನು ತೆಗೆದಿಟ್ಕೊಂಡು ನಂತರದಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿನೂ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ಅಷ್ಟು ಭಾಳ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಉಳಿಸ್ಬಿಟ್ಟು ಕಡಿಮೆ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಅದ್ರದ್ದು ಹುಳಿಯನ್ನು ಹಿಂಡ್ಕೊಳ್ತಾ ಇದ್ದೀನಿ. ಬೀಜ ತೆಗ್ದಿದ್ದೀನಿ, ಮತ್ತು ಬೀಜ ಎಲ್ಲ ಸೇರಿಸೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಸೇರಿಸ್ಬಿಟ್ಟು ಒಂದು 2.5 ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಹುಳಿ ಸ್ವಲ್ಪ ಕಡಿಮೆ ಅನ್ನಿಸ್ತೈತಿ, ಯಾಕಂದರೆ ಪೇಸ್ಟ್ ಗಟ್ಟಿ ಥರ ಆಗ್ತೈತಲ್ವ ಅದಕ್ಕೆ. ನಂತರದಲ್ಲಿ ಅದೇ ಇದಕ್ಕೆ ಪುಡಿ ಇತ್ತಲ್ವ, ಈ ಪುಡಿಯನ್ನು ಅರಿಶಿಣ ಪುಡಿ ಎಲ್ಲದನ್ನು ಸೇರಿಸಿ ಮತ್ತು ಇನ್ನೊಂದು ಸ್ವಲ್ಪ ಚೆನ್ನಾಗಿ ರುಬ್ಕೊಂಡಿರುವಂಥದ್ದು. ಕೆಲವೊಬ್ರು ಏನು ಮಾಡ್ತಾರೆ, ಬಿಸಿ ನೀರನ್ನು ಸೇರಿಸಿ ಪೇಸ್ಟ್ ಮಾಡ್ಕೊಳ್ತಾರೆ. ಆ ರೀತಿಯಾಗಿ ಏನು ಮಾಡ್ಕೊಂಡಿಲ್ಲ, ಹುಳಿ ಸೇರಿಸಿ ಮಾಡಿಕೊಂಡು ನಾವು ಸೇರಿಸ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಾವು ಎಷ್ಟು ದಿನ ಇಟ್ಟರೂ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನಂತರದಲ್ಲಿ ನೋಡಿ ಉಪ್ಪಿನಕಾಯ್ದು ಈ ರೀತಿಯಾಗಿದೆ, ಉಪ್ಪಲ್ಲಿ ನೆನೆ ಇಟ್ಟಿದ್ದಂಥದ್ದು. ಇದಕ್ಕೆ ಈಗ ಈ ಪೇಸ್ಟನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸ್ಕೊಳ್ಬೇಕು. ಯಾವುದೇ ಒಂದು ಇದಾಗಲಿ ಕೈಯಿಂದ ಮಾಡಿದಾಗಲೇ ಅದಕ್ಕೆ ಅದ್ಭುತವಾದ ಒಂಥರ ರುಚಿ ಬರುತ್ತೆ ಅನ್ನೋದು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಅದರ ಸ್ಪರ್ಶ ನಮ್ಮ ಕೈ ಬೆರಳುಗಳಿಗೆ ನಮಗೆಲ್ಲ ಕೈಗೆಲ್ಲ ಆಗ್ತಾಯಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಇದರಲ್ಲಿ ಕಲಸೋದಕ್ಕೆ ಆಗಲಿಲ್ಲ ಅಂತೇಳಿ ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಕಲಿಸ್ತಾ ಇದ್ದೀನಿ ಸ್ನೇಹಿತರೆ. ದೊಡ್ಡ ಟಬ್ಬಿಗೆಲ್ಲ ಹಾಕೊಂಡು ಕಲಿಸ್ಬೋದಾಗಿತ್ತು, ಆದರೆ ಅದಕ್ಕೆಲ್ಲ ಯಾಕೆ ಇದನ್ನು ಮಾಡ್ಕೊಳ್ಳೋಣ, ಇದರಲ್ಲೇ ಸಾಕಾಗುತ್ತೆ ಅನ್ನೋದಕ್ಕೋಸ್ಕರ ಇದಕ್ಕೇ ಸೇರಿಸ್ಕೊಂಡು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಕಲಿಸ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬಾ ಅದ್ಭುತವಾಗಿದೆ, ಟೇಸ್ಟನ್ನು ನೋಡಾಯಿತು ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಬೇಕಂದರೆ ಬೆಲ್ಲ ಸೇರಿಸ್ಕೊಳ್ಬೋದು ಸ್ನೇಹಿತರೆ ಸ್ವಲ್ಪ. ಹಾಗೆಯೇ ಒಗ್ಗರಣೆ ಹಾಕ್ಕೊಳ್ಳೋದಾದರೆ ಸಾಸಿವೆ ಎಣ್ಣೆಯಿಂದ ಒಗ್ಗರಣೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾನಿಲ್ಲಿ ಒಗ್ಗರಣೆ ಹಾಕ್ಕೊಂಡಿಲ್ಲ ಸ್ನೇಹಿತರೆ, ಆರೋಗ್ಯ ದೃಷ್ಟಿಯಿಂದ ಮಾಡ್ತಾ ಇರೋದ್ರಿಂದ ನಾವು ಚೆನ್ನಾಗಿರೋದನ್ನೇ ಉಪಯೋಗಿಸ್ಬೇಕು. ಹಾಗಾಗಿ ಬೇಕಂದರೆ ಹಾಕ್ಕೊಳ್ಳೋದಾದರೂ ನೀವು ಹಾಕ್ಕೊಳ್ಳಿ ಸ್ನೇಹಿತರೆ, ಅದಕ್ಕೇನು ಇದಿಲ್ಲ. ನನಗೆ ಇದೇ ಥರನೇ ಇಷ್ಟ. ಹಾಗಾಗಿ ಬೆಲ್ಲ ನಮ್ಮ ಮನೆಯವ್ರಿಗೆ ಕೇಳಿಬಿಟ್ಟು ಸೇರಿಸೋದಾದ್ರೆ ಖಂಡಿತವಾಗ್ಲೂ ಸೇರಿಸ್ತೀನಿ. ಯಾಕಂದರೆ ಅವರು ಸ್ವಲ್ಪ ಸಿಹಿ ಅಂತ ಹೇಳಿ ಇದನ್ನು ಮಾಡ್ತಾಯಿರ್ತಾರೆ, ಅದಕ್ಕೋಸ್ಕರ ನಾನು ಸೇರಿಸಿಲ್ಲ. ಆದರೆ ಉಪ್ಪಿನಕಾಯಿ ಮಾತ್ರ ತುಂಬಾ ಒಂಬಟಾಗಿ ಬಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊಪ್ಪಿನ ಸಾರು ಜೊತೆಗೆ ಒಂದು ಉಪ್ಪಿನಕಾಯಿ ಹಾಕ್ಕೊಂಡು ಮುದ್ದೆ ಇಟ್ಕೊಂಡು ರಾಗಿ ಮುದ್ದೆ ಊಟ ಮಾಡ್ತಾಯಿದ್ರೆ ಆಹಾ ಅಂತ ಅನ್ಬೋದು ಸ್ನೇಹಿತರೆ. ತುಂಬಾ ಸೂಪರಾಗಿರುತ್ತೆ. ಇವತ್ತಿನ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.